ಹಲೋ ಎವ್ರಿವನ್, ಮೂವತ್ತನೇ ಪ್ರಶ್ನೆಯನ್ನು ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಇಲ್ಲಿ ನಾವು ಯಾವುದಾದ್ರೂ ಒಂದು ಚರಾಕ್ಷರವನ್ನ ಕ್ಯಾನ್ಸಲ್ ಮಾಡಿ ಇನ್ನೊಂದು ಚರಾಕ್ಷರದ ಬೆಲೆಯನ್ನ ಕಂಡುಹಿಡಿದು ಆಮೇಲೆ ಮುಂದುವರಿಸುವಂತಹ ಪ್ರಾಬ್ಲಮ್ ಇದು. ಸೊ ಇದನ್ನ ಸಮೀಕರಣ ಒಂದು ಅಂತ ತಗೊಳ್ಳೋಣ. ಹಾಗೆ ಎಕ್ಸ್ ಮೈನಸ್ ವೈ ಸಮ ಎರಡು, ಇದನ್ನ ಸಮೀಕರಣ ಎರಡು ಅಂತ ತಗೊಂಡ್ರೆ ಆಗ ವೈಗಳು ಕ್ಯಾನ್ಸಲ್ ಆಗತ್ತೆ. ಮೂರು ಎಕ್ಸ್ ಸಮ ಹನ್ನೆರಡು ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಸೊ ಮೂರು ಎಕ್ ಎಕ್ಸ್ನ ಬೆಲೆ ಏನಾಗತ್ತೆ? ಹನ್ನೆರಡು ಬೈ ಮೂರು. ಸೊ ಎಕ್ಸ್ ಬೆಲೆ ನಾಲ್ಕು ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ಎರಡರ ಹಿಂದೆನೂ ಪ್ಲಸ್ ಚಿಹ್ನೆ ಇರೋದಕ್ಕೆ ನಾವು ಇದನ್ನ ಕೂಡಿಸಿ ಮೂರು ಎಕ್ಸ್ ಅಂತ ಬರೀಬಹುದು. ಇಲ್ಲಿ ಒಂದಕ್ಕೆ ಪ್ಲಸ್ ಇನ್ನೊಂದಕ್ಕೆ ಮೈನಸ್ ಇರೋದಕ್ಕೆ ಇದು ಕ್ಯಾನ್ಸಲ್ ಆಯ್ತು. ಸೊ ಮೂರು ಎಕ್ಸ್ ಸಮ ಹನ್ನೆರಡು, ಎಕ್ಸ್ ಬೆಲೆ ನಾಲ್ಕು ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿಂದ ನಾವು ಎಕ್ಸ್ ಬೆಲೆಯನ್ನ ಯಾವ್ದಾದ್ರೂ ಒಂದು ಸಮೀಕರಣದಲ್ಲಿ, ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಏನಾಗತ್ತೆ? ಎಕ್ಸ್ ಮೈನಸ್ ವೈ ಸಮ ಎರಡು ಅನ್ನೋದು ಕೊಟ್ಟಿದ್ದಾರೆ. ಎಕ್ಸ್ನ ಬೆಲೆ ಮೂರು, ಮೂರು ಮೈನಸ್ ವೈ ಸಮ ಎರಡು ಅಂತ ಗೊತ್ತಾಗ್ತಾ ಇದೆ. ಸೊ ಮೂರನ್ನ ಈ ಕಡೆಗೆ ತಗೊಂಡು ಹೋದಾಗ ಎರಡು ಮೈನಸ್ ಮೂರು ಅನ್ನೋದು ಗೊತ್ತಾಗತ್ತೆ. ಸೊ ಇದು ಮೈನಸ್ ಒಂದು ಆಯ್ತು. ಇದು ಮೈನಸ್ ವೈನ ಬೆಲೆ. ಎರಡು ಕಡೆ ಮೈನಸ್ ಇರೋದಕ್ಕೆ ಕ್ಯಾನ್ಸಲ್ ಮಾಡಿದಾಗ ವೈ ಬೆಲೆ ಒಂದು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಎಕ್ಸ್ ಬೆಲೆ ನಾಲ್ಕು ಹಾಗೂ ವೈ ಬೆಲೆ ಒಂದು.